ರಾಜ್ಕುಮಾರ್ ಅವರ ಭಕ್ತ ಕುಂಬಾರ ಸಿನಿಮಾ ಅದು. ನನ್ನ ಅಪ್ಪ ಅಮ್ಮ ಎಷ್ಟು ಧ್ಯಾನ ಮಾಡಿ ನೋಡಿದ್ರು ಅಂತಂದರೆ, ಆ ಸಿನಿಮಾ ನೋಡಿ ಬಂದ ಮೇಲೆ ಮಗ ಸಿನಿಮಾ ನೋಡಬೇಡ ಅಂತ ಆಮೇಲೆ ಕೊನೆವರೆಗೆ ಹೇಳಲೇ ಇಲ್ಲ ಅವರು. ಈ ಅದ್ದೆ, ಆ ಸತೀಶ, ನಮ್ಮ ನವೀನ್ ಸೂರಂಜೆ, ಇದೆಲ್ಲ ಒಂದು ಸಣ್ಣ ಗ್ಯಾಂಗ್ ಇದೆ ಇಲ್ಲಿ. ಈ ಪುಸ್ತಕ ಬಿಡುಗಡೆ ಮಾಡಬೇಕು, ಯಾರ್ಯಾರನ್ನು ಕರಿಬೇಕು ಅಂತ ಹೇಳುವಾಗ ತುಂಬ ಚರ್ಚೆ ಆಗಿದೆ. ಆಗ ನವೀನ್ ಒಂದು ಮಾತು ಹೇಳಿದ್ದು ನನಗೆ ಕೇಳಿತು, ಬಿಳಿಮಲೆಯವ್ರನ್ನ ಕೊನೆಗೆ ಹಾಕುವ, ಸುರುವಿಗೆ ಹಾಕಿದರೆ ಅವರು ಜಾಸ್ತಿ ಮಾತಾಡ್ತಾರೆ ಅಂತ. ಹಾಗಾಗಿ ನನ್ನನ್ನು ಕೊನೆಗೆ ಹಾಕಿದ್ದು. ಹಾಗಾಗಿ ಅವರ ಮಾತಿಗೆ ಗೌರವ ಕೊಟ್ಟು ಹೆಚ್ಚು ಮಾತಾಡೋದಿಲ್ಲ, ಎರಡು ಮಾತು ಈ ಸಂದರ್ಭಕ್ಕೆ ಪೂರಕವಾಗಿ ಮಾತಾಡ್ತೇನೆ. ವಿಜಯ್ ಜೊತೆ ನಾವು ಬೆಳಿಗ್ಗೆ ಇದ್ವಿ, 1,000 ಮಕ್ಕಳನ್ನು ಹುಚ್ಚೆಬ್ಬಿಸ್ಬಿಟ್ರು ಅವರು, ಕನ್ನಡ ಹೆಂಗಿರಬೇಕು ಅಂತ. ಇಲ್ಲಿ ಮಕ್ಕಳಿಲ್ಲ ಸರ್ ಅಂದೆ, ಇವರೆಲ್ಲ ನನ್ನ ಮಕ್ಕಳೇ ಅಂದರು ಅವರು. ಹಾಗೆ ತಮ್ಮ ಜೊತೆ ಎಲ್ಲ ಕುಳಿತುಕೊಳ್ಳೋದು ನನ್ನ ಭಾಗ್ಯ ಅಂತ ನಾನು ಅಂದುಕೊಂಡಿದ್ದೇನೆ. ನಿಮ್ಮನ್ನು ತೆರೆಯ ಮೇಲೆ ನೋಡಿಯೇ ಸಂತೋಷ ಪಡೋರು ನಾವು. ರಾಜ್ಕುಮಾರ್, ಬಡವರ ರಾಜ್ಕುಮಾರ್ ಬಗ್ಗೆ ಒಂದು ಅಂದರೆ ಪೆರಿಫೆರಲ್ ಆಗಿ ಹೊರವಲಯದಿಂದ ನಾನು ಮಾತಾಡಲಿಕ್ಕೆ ಪ್ರಯತ್ನ ಪಡ್ತೇನೆ. ಒಂದು ಏನು ಅಂತಂದರೆ, 1970ನೇ ಇಸವಿಲಿ ನಾನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ PUC ಓದ್ತಾ ಇದ್ದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಜಾತ್ರೆ ನಡೀತದೆ ಡಿಸೆಂಬರ್ ತಿಂಗಳಲ್ಲಿ. ಆ ಜಾತ್ರೆಗೆ 15 ದಿವಸ ಸುಬ್ರಹ್ಮಣ್ಯಕ್ಕೆ ಒಂದು ಟೆಂಟ್ ಸಿನಿಮಾ ಬರೋದು. ಟೆಂಟ್ ಸಿನಿಮಾ 15 ದಿವಸ ಸೋಗೆ ಎಲ್ಲ ಹಾಕಿ ಅದು ಸೋರ್ತಾ ಏನೋ ಅದು ಒಟ್ಟಾರೆ ಒಂದು ಸಿನಿಮಾ ನೋಡುವುದು ನಾವು. ಆ ಸಿನಿಮಾಕ್ಕೆ ಮೊದಲು ಅರ್ಧ ಗಂಟೆ ಆ ಥಿಯೇಟ್ರನ್ನ ಎದುರುಗಡೆ ಒಂದು ಪ್ಲ್ಯಾಟ್ಫಾರ್ಮ್ ಹಾಕಿ ಒಂದು ಹುಡುಗಿ ಅರ್ಧ ಲಂಗ ಹಾಕಿ ಕುಣಿಯೋದು ಅರ್ಧ ಗಂಟೆ, ಯಾವುದೋ ಒಂದು ಹಿಂದಿ ಸಿನಿಮಾಕ್ಕೆ. ನಾವು ಅದನ್ನು ನೋಡಿ ಆ ಡ್ಯಾನ್ಸ್ ಮುಗ್ದ ಮೇಲೆ ಥಿಯೇಟ್ರಿಗೆ ಹೋಗಬೇಕು. 25 ಪೈಸೆ ಟಿಕೆಟು. PUC ಒಂದ್ಸರಿ ನಾವು ಅಲ್ಲಿ ಥಿಯೇಟ್ರನ್ನ ಎದುರು ಹೋಗಿ ಹುಡುಗಿ ಡ್ಯಾನ್ಸ್, ನನಗಾಗ ಇನ್ನೂ PUC ಓದ್ತಾ ಏಜು, ನೋಡ್ತಾ ಇದ್ದೀವಿ. ನಮ್ಮ ಅಪ್ಪ ಬಂದುಬಿಟ್ರು, ಲೇ ನನ್ನ ಮಗನೇ, ದೇವಸ್ಥಾನಕ್ಕೆ ಹೋಗು ಅಂದರೆ ಇಲ್ಲಿ ಹುಡುಗಿ ನೋಡ್ಕೊಂಡು ಕೂತಿದ್ಯಾ ನೀನು? ಇಲ್ಲಪ್ಪ, ನಾ ಸಿನಿಮಾ ನೋಡೋದಕ್ಕೆ ಬಂದಿದ್ದೀನಿ ಅಂತೇಳಿ ಆ ದಿವಸ ಸಿನಿಮಾ ನೋಡ್ಲಿಕ್ಕೆ ಆಗಲಿಲ್ಲ. ನನ್ನನ್ನು ಮನೆಗೆ ಕರ್ಕೊಂಡೋದ್ರು. ಕರ್ಕೊಂಡೋದ ಮೇಲೆ ಒಂದು ದೊಡ್ಡ ಚರ್ಚೆ ನಡೆಯುತ್ತೆ ಸರ್, ಸಿನಿಮಾ ನೋಡಿದರೆ ಹುಡುಗರು ಹಾಳಾಗ್ತಾರೆ, ಇದು ಅವರ ಒಂದು ತೀರ್ಮಾನ. ಟೈಟ್ ಪ್ಯಾಂಟು, ಆ ಮನೆಗೆ ಯಾವುದ್ಯಾವುದೋ ಪೇಪರ್ಗಳು ಬಂದರೆ ಹುಡುಗಿಯರನ್ನ ಅಪ್ಪಿಕೊಂಡಿರೋದು, ಇದೆಲ್ಲ ಒಂದು ಇಂಪ್ರೆಷನ್ ಕ್ರಿಯೇಟ್ ಆಗಿ ಸಿಗರೇಟ್ ಸೇದೋದನ್ನು ಈಗ ಯಾರೋ ಹೇಳಿದರು. ಆದ್ದರಿಂದ ಸಿನಿಮಾ ನೋಡಿದರೆ ಜನ ಹಾಳಾಗ್ತಾರೆ ಎಂಬುದು 70ರ ದಶಕದ ಒಂದು ಜನರಲ್ ಆದಂಥ ತೀರ್ಮಾನ. ನನ್ನ ಮೇಲೆ ಎಷ್ಟು ಪರಿಣಾಮ ಬೀರಿತು ಅಂದರೆ ಸಿನಿಮಾ ನೋಡುವಂಗೆ ಇಲ್ಲ ನಾನು. ಆದರೂ ಹೆಂಗೋ ತಪ್ಪಿಸಿ ನಾನೊಂದು ಸಿನಿಮಾ ನೋಡಿದೆ, ಅದು MGRದು ಉಲಗಂ ಸುಟ್ರುಮ್ ವಾಲಿಬನ್, ಅದು ಫಸ್ಟ್ ಸಿನಿಮಾ ನಾನು ನೋಡಿದ್ದು. ಆದರೆ ಮನೆಯಲ್ಲಿ ನನ್ನ ಮಗ ಇವನನ್ನು ಕಷ್ಟಪಟ್ಟು ಓದಿಸ್ತಾ ಇದ್ದ, ಇವ ಹಾಳಾಗ್ತಾನಲ್ಲ ಅಂತ ಭಾರಿ, ಅಂದರೆ ಅದು ಭೂಮಂಡಲ ಮೇಲೆ ಕೆಳಗೆ ಆಗುವಷ್ಟು ಗಲಾಟೆ ಅಲ್ಲಿ. ಎಲ್ಲೂ ವರ್ಷಕ್ಕೆ ಒಂದು ಸಿನಿಮಾ ನೋಡಿದರೂ ಕೂಡ 365 ದಿವಸ ಮನೆಯಲ್ಲಿ ಇದೆ ಚರ್ಚೆ.
ಏನು ಹಿಂಗಾಗೋಯ್ತಲ್ಲ ನನ್ನ ಲೈಫ್ ಅಂತೇಳಿ ಪುತ್ತೂರಿಗೆ ಸೇರುವಾಗ ಅಪ್ಪ ಅಮ್ಮನಿಗೆ ಹೇಳಿದೆ, ಒಂದು ಸಿನಿಮಾ ನಿಮಗೆ ತೋರಿಸ್ತೀನಿ ಅಂತ. ಏ ಅದು ಕೆಟ್ಟದ್ದು ನೋಡೋಕ್ಕಿಲ್ಲ. ಆಮೇಲೆ ಹೆಂಗೋ ಮಾಡಿ ನಮ್ಮ ಅಣ್ಣವೆಲ್ಲ ಸೇರಿ ಸಿನಿಮಾ ಒಂದು ತೋರಿಸೋದು ಅಂತ ಪ್ಲ್ಯಾನ್ ಆಗಿ ಪುತ್ತೂರಿಗೆ ಕೆಂಪು ಬಸ್ಸಲ್ಲಿ ಅಪ್ಪ ಅಮ್ಮನನ್ನು ಕರ್ಕೊಂಡೋಗಿ ಸಿನಿಮಾ ತೋರಿಸಿದ್ವಿ. ಆ ಸಿನಿಮಾ ಭಕ್ತ ಕುಂಬಾರ, ರಾಜ್ಕುಮಾರ್ ಅವರ ಭಕ್ತ ಕುಂಬಾರ ಸಿನಿಮಾ ಅದು. ನನ್ನ ಅಪ್ಪ ಅಮ್ಮ ಎಷ್ಟು ಧ್ಯಾನ ಮಾಡಿ ನೋಡಿದ್ರು ಅಂತಂದ್ರೆ, ಆ ಸಿನಿಮಾ ನೋಡಿ ಬಂದ ಮೇಲೆ ಮಗ ಸಿನಿಮಾ ನೋಡಬೇಡ ಅಂತ ಆಮೇಲೆ ಕೊನೆಯವರೆಗೆ ಹೇಳಲೇ ಇಲ್ಲ ಅವರು. ಅಂದ್ರೆ ಅವರ ತಲೆಯಲ್ಲಿ ಸಿನಿಮಾ ಅಂದ್ರೆ ಹಿಂಗೆ ಅಂತ ಒಂದು ಪಿಕ್ಚರ್ ಮೂಡಿತಲ್ಲ. ಈಗ ಯೋಚನೆ ಮಾಡಿ, ಇಡೀ ಕರ್ನಾಟಕದಲ್ಲಿ ರಾಜ್ಕುಮಾರ್ ಸಿನಿಮಾಗಳು ಎಂಥ ಬದಲಾವಣೆಗಳನ್ನು ತಂದಿರಬಹುದು ಅಂತ. ಸಿನಿಮಾ ನೋಡದೇ ಇರುವಂಥ, ನೋಡಬಾರ್ದು ಅಂತ ಹೇಳುವಂಥ ಒಂದು ದೊಡ್ಡ ಜನವರ್ಗವನ್ನು ಥಿಯೇಟ್ರಿಗೆ ಬರುವ ಹಾಗೆ ಮಾಡಿದಂಥ ಭಾಳ ದೊಡ್ಡ ನಟ ಅಂದರೆ ಡಾಕ್ಟರ್ ರಾಜ್ಕುಮಾರ್. ಈಗ ಒಂದು ತಿಂಗಳ ಹಿಂದೆ ಒಂದು ಪುಸ್ತಕ ಬಿಡುಗಡೆ ಆಯಿತು ಮೈಸೂರಿನಲ್ಲಿ. ಅದು ನಮ್ಮ ಕೃಷ್ಣಮೂರ್ತಿ ಹನೂರವರು ಬರೆದ ಪುಸ್ತಕ. ಅದು ನೀಲಗಾರ, 8 ಜನ ನೀಲಗಾರರ ಬದುಕಿನ ಕತೆಗಳು ಒಂದು ಪುಸ್ತಕ ಇದೆ. ಆ ನೀಲಗಾರರು 7-8 ವರ್ಷಕ್ಕೆ ದೀಕ್ಷೆ ತಗೊಳ್ತಾರೆ. ತಕೊಂಡ ಮೇಲೆ ಮನೆ ಮನೆಗೆ ಹೋಗ್ತಾರೆ, ಅವರು ಹಾಡು ಹೇಳಿಕೊಂಡು ಹೋಗ್ತಾರೆ. ಎಷ್ಟೋ ಭಿಕ್ಷೆ ಬರ್ತದೆ, ಕೆಲವು ಕಡೆ ಅಕ್ಕಿ ಅನ್ನ ಬರ್ತದೆ, ಹಾಡ್ಕೊಂಡು ಹೋಗ್ತಾರೆ. ಇದು ಅವರ ಜೀವನ. ಆದರೆ ಆ 8 ಜನ ಕಲಾವಿದರ ಮನಸ್ಸಿನಲ್ಲಿ ಇದ್ದ ಒಂದೇ ಒಂದು ಆಶೆ ಯಾವುದು ಅಂತಂದ್ರೆ, ಅಲ್ಲೆಲ್ಲರೂ ಟೆಂಟ್ ಹಾಕೊಂಡು ಬಂದರೆ ರಾಜ್ಕುಮಾರ್ ಸಿನಿಮಾ ಮಾತ್ರ ನೋಡಿಯೇ ಸಿದ್ಧ ಅಂತ. ನೋಡಿ, ಬಡವರ ರಾಜಕುಮಾರ್ ಅಂತ ತಾವು ಹೆಸರಿಟ್ರಲ್ಲ, ಅದು ಕರೆಕ್ಟಾಗಿದೆ. ಅದು ನೀಲಗಾರರು, ಶಾಸ್ತ್ರ ಹಿಡಿದವರು, ಮನೆ ಮನೆ ಭಿಕ್ಷೆ ಬೇಡುವವರು, ಭಿಕ್ಷೆ ಬೇಡಿ ಸಿಕ್ಕಿದ 4 ಆಣೆ 8 ಆಣೆ ದುಡ್ಡನ್ನು ಕೊಟ್ಟು ರಾಜ್ಕುಮಾರ್ ಸಿನಿಮಾವನ್ನು ನೋಡುವಂಥ, ಆದ್ದರಿಂದ ರಾಜ್ಕುಮಾರ್ ಸಿನಿಮಾವನ್ನು ನೋಡುವಂಥ ವರ್ಗ ಯಾವುದಿತ್ತು ಎಂಬುದಕ್ಕೆ ಆ ಪುಸ್ತಕ ಒಂದು ಪೂರಕ ಸಾಮಗ್ರಿಯನ್ನು ಬಹಳ ಅದ್ಭುತವಾಗಿ ಕೊಡುತ್ತೆ. ಅದು ಇಂಥ ಒಂದು ಉದಾಹರಣೆಯನ್ನು ನಾನು ಯಾಕೆ ಕೊಡ್ತಿದ್ದೀನಿ ಅಂತಂದರೆ, ತಮಗೆಲ್ಲ ಗೊತ್ತಿದೆ, ನಮ್ಮಲ್ಲಿ ಒಂದು ಪಾಪ್ಯುಲರ್ ಕಲ್ಚರ್ ಅಂತ ಇದೆ, ಜನಪ್ರಿಯ ಸಂಸ್ಕೃತಿ ಅಂತ ಇದೆ. ನಾವು ಬೇರೆ ಬೇರೆ ಕಾರಣಗಳಿಗೋಸ್ಕರ ವಿಶ್ವವಿದ್ಯಾಲಯದಲ್ಲಿರುವವರು ಅಥವಾ ಅಕಾಡೆಮಿಕ್ ವಲಯದಲ್ಲಿರುವವರು ಕರ್ನಾಟಕದ ಪಾಪ್ಯುಲರ್ ಕಲ್ಚರನ್ನು ಹೆಚ್ಚು ಗಂಭೀರವಾಗಿ ಅಭ್ಯಾಸ ಮಾಡಿಲ್ಲ. ಅಲ್ಲಿ ಇಲ್ಲಿ ಒಂದೆರಡು ಲೇಖನಗಳು ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಹೇಗೆ ರಾಜ್ಕುಮಾರ್ ಮೂಲಕ ಇದರಲ್ಲಿ ಒಂದು ಚಾಪ್ಟರ್ನ ಅದ್ದೆಯವರು ಬರೀತಾರೆ, ಪಾಪ್ಯುಲರ್ ಕಲ್ಚರ್ ಬಗ್ಗೆ ಬರೀತಾರೆ. ಬಟ್ ನಾವು ಮುಂದಿನ ದಿವಸಗಳಲ್ಲಿ ಜನಪ್ರಿಯ ನಟರನ್ನು ಅಥವಾ ಜನಪ್ರಿಯ, ಈಗ ಯಕ್ಷಗಾನ ಫಾರ್ ಎಕ್ಸಾಂಪಲ್, ಸುಮಾರು 40 ಮೇಳಗಳು ದಿನ ಯಕ್ಷಗಾನ ಮಾಡ್ತವೆ, ಪಾಪ್ಯುಲರ್ ಕಲ್ಚರ್ನ ಭಾಗ ಅದು. ರಾಮಾಯಣ, ಮಹಾಭಾರತ, ದೇವಿ ಮಹಾತ್ಮ ಅಂತ ಕಥೆಗಳನ್ನು ಹೇಳ್ತಾರೆ. ಈ ಪಾಪ್ಯುಲರ್ ಕಲ್ಚರ್ ಏನು ಮಾಡ್ತದೆ, ಅದರ ಫಂಕ್ಷನ್ ಏನು ನಮ್ಮ ಸಮಾಜದಲ್ಲಿ? ಈಗ ರಾಜ್ಕುಮಾರ್ ಸಿನಿಮಾಗಳ ಫಂಕ್ಷನ್, ಕಾರ್ಯಗಳು ಏನು ಅಂತ ಮಾಡಿದರೆ ಪಾಪ್ಯುಲರ್ ಕಲ್ಚರನ್ನು ನಾವು ಯಾಕೆ ಅಭ್ಯಾಸ ಮಾಡಬೇಕು ಅಂತ ಗೊತ್ತಾಗ್ತದೆ.
ಇದಕ್ಕೆ ಪೂರಕವಾಗಿ ಒಂದು ಮಾತು, ನಾನು 2000ನೇ ಇಸುವಿಲಿ ಕನ್ನಡ ವಿಶ್ವವಿದ್ಯಾಲಯದಲ್ಲಿದ್ದೆ. ಆವಾಗ ಒಂದು ಚರ್ಚೆ ಆಗ್ತಾ ಇತ್ತು ಅಲ್ಲಿ. ಚಂದ್ರಶೇಖರ್ ಕಂಬಾರರು ಕುಲಪತಿಗಳಾಗಿದ್ದರು, ನಾವೆಲ್ಲ ಇದ್ವಿ, KV Narayan ನಾವೆಲ್ಲ ಇದ್ವಿ. ಆವಾಗ ಮುದನೂರು ಸಂಗಣ್ಣ ಅಂತ ಇದ್ರು ಅಲ್ಲಿ, ಬಹಳ ದೊಡ್ಡ ಜನಪದ ಕಲಾವಿದ, ನಿಮಗೆ ಗೊತ್ತು. ಆ ಮುದನೂರು ಸಂಗಣ್ಣನ ಹತ್ರ ಜಾನಪದ ಮಾಹಿತಿ ಕೇಳುವುದಕ್ಕೆ ಇಡೀ ಕರ್ನಾಟಕದ ವಿದ್ಯಾರ್ಥಿಗಳು ಹೋಗೋದು. ಮೈಸೂರು ಯೂನಿವರ್ಸಿಟಿಯವರು ಹೋಗೋದು, ಕನ್ನಡ ಯೂನಿವರ್ಸಿಟಿಯವರು ಹೋಗೋದು, ಧಾರವಾಡ ಯೂನಿವರ್ಸಿಟಿಯವರು ಹೋಗೋದು, ಎಲ್ಲರೂ ಹೋಗ್ತಾ ಇದ್ರು. ಅವರು ಎಲ್ರಿಗೂ ಮಾರ್ಗದರ್ಶನ ಮಾಡ್ತಾ ಇದ್ರು. ಆದರೆ ಯಾವುದೇ ವಿಶ್ವವಿದ್ಯಾಲಯ ಅವರನ್ನು ಅಧಿಕೃತ ಮಾರ್ಗದರ್ಶಕ ಅಂತ ಒಪ್ಪಿಕೊಳ್ಳೋದಕ್ಕೆ ತಯಾರಿಲ್ಲ. ಯಾಕಂದ್ರೆ ಅವರಿಗೆ ಡಿಗ್ರಿ ಆಗಲಿಲ್ಲ, ಅವರಿಗೆ 10 ವರ್ಷ ಟೀಚಿಂಗ್ ಎಕ್ಸ್ಪೀರಿಯನ್ಸ್ ಇಲ್ಲ, ಅಥವಾ ವಿಶ್ವವಿದ್ಯಾಲಯ ತಾನೇ ಕಟ್ಟಿಕೊಂಡ ಒಂದು ಚೌಕಟ್ಟಿನ ಯಾವ ಗುಣಗಳು ಕೂಡ ಇಲ್ಲ ಅವರಿಗೆ. ಇಲ್ಲದೇ ಇದ್ದಾಗಲೂ ಕೂಡ ಇಡೀ ಕರ್ನಾಟಕದ ವಿದ್ಯಾರ್ಥಿಗಳು ಅವರ ಹತ್ರ ಮಾರ್ಗದರ್ಶನ ತಗೊಳ್ತಾ ಇದ್ರು. ಅದಕ್ಕೆ ಕಂಬಾರರು ಹೇಳಿದರು, ಲೇ ಈ ವಿಶ್ವವಿದ್ಯಾಲಯ ನಾರ್ಮ್ಸನ್ನು ಒಡಿಬೇಕು, ಮುದನೂರು ಸಂಗಣ್ಣನಂಥವರು ಮಾರ್ಗದರ್ಶಕನಾಗಿ ಅಧಿಕೃತವಾಗಿ ಆಗಬೇಕಾದ್ರೆ ನಾವು ಡಿಲಿಟ್ ಇಂಟ್ರೊಡ್ಯೂಸ್ ಮಾಡಬೇಕು, ಯಾವ ವಿದ್ಯಾರ್ಹತೆ ಕೂಡ ಬೇಡ. ಒಬ್ಬ ಒಳ್ಳೆ ಯಕ್ಷಗಾನ ಕಲಾವಿದ, ಒಬ್ಬ ಒಳ್ಳೆ ಭೂತ ಕಟ್ಟುವವನು, ಒಬ್ಬ ಒಳ್ಳೆ ಕೃಷ್ಣ ಪಾರಿಜಾತದವನು, ಒಬ್ಬ ಒಳ್ಳೆ ಸಿನಿಮಾ ನಟ, ಅಥವಾ ಒಬ್ಬ ಒಳ್ಳೆಯ ಕೃಷ್ಣ ಪಾರಿಜಾತದ ಯಾರು ಬೇಕಾದರೂ ಗೈಡ್ ಆಗ್ಬೋದು ಅಂತ ಮಾಡಿ ನಾವೊಂದು ತೀರ್ಮಾನವನ್ನು ಮಾಡಿ ಸಿಂಡಿಕೇಟಲ್ಲಿ ಇಟ್ಟು ಅದು ಅಪ್ರೂವ್ ಆಯಿತು. ನೋಡಿ, 2000ನೇ ಇಸುವಿಯಲ್ಲಿ ತೆಗೆದುಕೊಂಡಂಥ ಒಂದು ತೀರ್ಮಾನದ ಪರಿಣಾಮವಾಗಿ ಅದ್ದೆ ಅಂತವರಿಗೆ ಅಲ್ಲಿ ಡಿಲೀಟ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಒಂದು ವಿಶ್ವವಿದ್ಯಾಲಯ ಹೋಗಿ ಫೆಲೋಶಿಪ್ ತಗೊಂಡು ಮಾಡು ಅಂದ್ರೆ ಆಗ್ತಿತ್ತೋ ಇಲ್ಲವೋ ಗೊತ್ತಿಲ್ಲ ನನಗೆ. ಯಾಕಂದ್ರೆ ಅವರ ಕೆಲಸಗಳು, ವಿಶ್ವವಿದ್ಯಾಲಯ ನಿರೀಕ್ಷೆ ಮಾಡುವ ಪ್ರತಿ 3 ತಿಂಗಳ ವರದಿಗಳು ಇತ್ಯಾದಿಗಳು ಇತ್ಯಾದಿಗಳು. ಸೊ ಹಾಗಾಗಿ ನಾವು ವಿಶ್ವವಿದ್ಯಾಲಯದಲ್ಲಿ ಇರುವವರು ಕೂಡ ಪಾಪ್ಯುಲರ್ ಕಲ್ಚರನ್ನು ಅಭ್ಯಾಸ ಮಾಡುವುದಕ್ಕೆ ನಮ್ಮ ನಿಯಗಳನ್ನು ಸಡಿಲಿಸಬೇಕಾದಂಥ ಒಂದು ಕಾಲಘಟ್ಟಕ್ಕೆ ನಾವು ಬಂದು ತಲುಪಿದ್ದೇವೆ ಎಂಬುದು ಮುಖ್ಯವಾದ ಮಾತು. ಒಂದು ಉದಾಹರಣೆ ಕೊಟ್ಟು ನನ್ನ ಉಪನ್ಯಾಸ ನಿಲ್ಲಿಸ್ತೇನೆ, ಯಾಕಂತ ತಾವೆಲ್ಲ ತಿಳಿದವರು. ಈಗ ನಮ್ಮ ಸಮಾಜದಲ್ಲಿ ಈ ಎಡ ಬಲ ಹೀಗೆ ಇದೆ, ಎಡ ಬಲ ಅದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಇದೆ. ಆದರೆ ಮಾರ್ಕ್ಸ್ವಾದಿಗಳು ಶ್ರೀಮಂತರು ಮತ್ತು ಬಡವರು ಅಂತ ಹೇಳ್ತಾರೆ. ಲೋಹ್ಯವಾದಿಗಳು ಸಾಮಾನ್ಯವಾಗಿ ಜಾತಿಯನ್ನು ಹಿಡ್ಕೊಂಡು ಮೇಲ್ಜಾತಿ ಮತ್ತು ಕೆಳಜಾತಿ ಅಂತ ಹೇಳ್ತಾರೆ. ಸೊ ಸಮಾಜದ ಈ ವ್ಯತ್ಯಾಸಗಳಿದೆಯಲ್ಲ, ಎರಡು ತುದಿಗಳಲ್ಲಿರುವ ವ್ಯತ್ಯಾಸಗಳು, ಇದು ತನ್ನದೇ ಆದಂಥ ಒಂದು ಲಿಟ್ರೇಚರ್ನು ಕೂಡ ಸೃಷ್ಟಿ ಮಾಡಿದೆ. ನಾವು ಒಪ್ಪುವುದು ಬಿಡುವುದು ಬೇರೆ. ಸಮಾಜದ ಮೇಲ್ವರ್ಗದಲ್ಲಿರುವಂಥ ಬ್ರಾಹ್ಮಣರು ವೇದ, ಉಪನಿಷತ್ತು, ಬ್ರಾಹ್ಮಣಕಗಳು, ಅರಣ್ಯಕಗಳು, ಮಹಾಕಾವ್ಯಗಳು ಇವುಗಳ ಒಂದು ದೊಡ್ಡ ಸೃಷ್ಟಿ ಮಾಡಿದ್ದಾರೆ. ಅದು ಸನಾತನ ಧರ್ಮ ಅಂತ ಹೇಳಿ ಇವತ್ತಿನ ರಾಜಕೀಯದಲ್ಲಿ ಅದಕ್ಕೆ ತುಂಬ ಸ್ಥಾನಮಾನ ಕೂಡ ಬಂದಿದೆ. ಅದು ಒಂದು ವರ್ಗದಲ್ಲಿ ಇದೆ. ಇನ್ನೊಂದು ವರ್ಗದಲ್ಲಿ ಮಲೆಯ ಮಹದೇಶ್ವರ, ತಿಪ್ಪೇಸ್ವಾಮಿ ಕಾವ್ಯ, ಮೈಲಾರಲಿಂಗನ ಕಾವ್ಯ, ಬೀರಪ್ಪನ ಕಾವ್ಯ, ಸಿರಿ ಪಾಡ್ದನ, ಇದು ಅನಕ್ಷರಸ್ಥರು ಸೃಷ್ಟಿ ಮಾಡುವಂಥ ಮಹಾಕಾವ್ಯ ಪರಂಪರೆ. ನಮ್ಮ ಒಟ್ಟು ಅಧ್ಯಯನ ವಿಧಾನದಲ್ಲಿ, ವಿಶ್ವವಿದ್ಯಾಲಯಗಳ ಅಧ್ಯಯನ ವಿಧಾನದಲ್ಲಿ ಕಾರಣಾಂತರಗಳಿಂದ ಪರವಿದ್ಯೆ ನೋಡಿ, ಅಪರವಿದ್ಯೆ ಯಾವುದು ಅಂತಂದರೆ ಭೂಮಿಯ ಮೇಲೆ ನಡೆದಾಡಿಕೊಂಡು ನಾವೆಲ್ಲ ಹೇಳೋರು. ಅಪರವಿದ್ಯೆ ಯಾವುದು ಅಂತಂದರೆ ದೇವಲೋಕದಲ್ಲಿರುವವರು. ದೇವಲೋಕದಲ್ಲಿರುವವರ ಕತೆ ಹೇಳುವ ಪರಂಪರೆಗೆ ಬಹಳ ಮುಖ್ಯವಾದಂಥ ಒಂದು ಸ್ಥಾನ ಸಿಕ್ಕಿ ಅಪರವಿದ್ಯೆ ತಳಕ್ಕೆ ಬಂತು. ರಾಜ್ಕುಮಾರ್ ಸಿನಿಮಾ ಈ ಮೇಲ್ಸ್ತರ ಮತ್ತು ಕೆಳಸ್ತರ, ಮೇಲ್ಜಾತಿ ಮತ್ತು ಕೆಳಜಾತಿ, ಅಥವಾ ಈ ಸಮಾಜದ ಎರಡು ದ್ವಿಧಾ ಭಾವ ಅಂತ ಏನು ಹೇಳ್ತೇವೆ, ಇವುಗಳನ್ನು ಸಂಪೂರ್ಣವಾಗಿ ನಿರಸನಗೊಳಿಸಿ ಇಡೀ ಪ್ರೇಕ್ಷಕವನ್ನ ಒಂದಾಗಿ ಮಾಡಿದಂಥ ಒಂದು ಮಹಾಶಕ್ತಿವಂತ ಇದ್ದರೆ ಅದು ಡಾಕ್ಟರ್ ರಾಜ್ಕುಮಾರ್ ಅವರು. ಈಗ ನಾನು ಮಂಗಳೂರು ಯೂನಿವರ್ಸಿಟಿಯಲ್ಲಿ ಇದ್ದಾಗ ಬಂಗಾರದ ಮನುಷ್ಯ ಸಿನಿಮಾ ನೋಡಕ್ಕೆ ಹೋಗಿದ್ದೆ. ನನ್ನ ಹತ್ತಿರ ಕೂತವನು ಮಂಗಳೂರು ಯೂನಿವರ್ಸಿಟಿಲಿ ನನ್ನ ಜೊತೆನೇ ಕೆಲಸ ಮಾಡ್ತಿದ್ದಂಥ ಅಟೆಂಡರ್. ಒಬ್ಬ ಅಟೆಂಡರು ಮತ್ತು ನಾನು ಬೇರೆ ಕೆಟ್ಟ ಅರ್ಥದಲ್ಲಿ ಹೇಳ್ತಾ ಇಲ್ಲ, ಅಟೆಂಡರು ಕಡಿಮೆ ಹಾಗೆ ಅಲ್ಲ ಅದು, ನಾವೆಲ್ಲ ಅವರ ಜೊತೆನೇ ಬದುಕಿ ಬಂದವರು. ಆದರೆ ನಾವು ಒಂದು ಭಾಷೆಯನ್ನು ಹೇಳಬೇಕಾದ್ರೆ ನಮಗೆ ಕೆಲವು ಬೇಕಲ್ಲ, ಆ ಅರ್ಥದಲ್ಲಿ ಹೇಳೋದು. ಒಬ್ಬ ಸವರ್ಣೀಯ ಮತ್ತು ಒಬ್ಬ ದಲಿತ, ಒಂದು ಪ್ರೊಫೆಸರ್ ಮತ್ತು ಒಬ್ಬ ಆಟೋ ಎಳೆಯುವವನು, ಒಂದು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ಮತ್ತು ಅವನದೇ ಜೊತೆ ಕೆಲಸ ಮಾಡ್ತಿರುವಂಥ ಅಟೆಂಡರ್ ಒಟ್ಟಿಗೆ ಕುಳಿತು ಒಂದು ಸಿನಿಮಾ ನೋಡಿದಿದ್ರೆ ಅದು ರಾಜ್ಕುಮಾರ್ ಸಿನಿಮಾ. ಅದು ನಮ್ಮ KV Narayan ನಿಮಗೆ ಗೊತ್ತಿದೆ, ಕನ್ನಡದ ಬಹಳ ದೊಡ್ಡ ವಿದ್ವಾಂಸ. ಅವರಷ್ಟು ರಾಜ್ಕುಮಾರ್ ಭಕ್ತ ಇನ್ನೊಬ್ಬ ಇಲ್ಲ. ಕನ್ನಡದ ಬಹಳ ದೊಡ್ಡ ವಿದ್ವಾಂಸ ಅವರು ರಾಜ್ಕುಮಾರ್ ಭಾಷಾಶಾಸ್ತ್ರದಲ್ಲಿ. ಅವರ ಹತ್ರ ನೀವು ಬೇಕಾದರೆ ಕೇಳಿ, ರಾಜ್ಕುಮಾರ್ 103ನೇ ಸಿನಿಮಾದಲ್ಲಿ ಯಾವ ಬಣ್ಣದ ಅಂಗಿ ಹಾಕಿದ್ರು ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾರೆ, ಅವರು ಇಂಥ ಚೌಕ ಚೌಕದ ಅಂಗಿ ಅದು, ಅದರಲ್ಲಿ ಎಂಥ ಪಾತ್ರ ಅಂತ ಹೇಳ್ತಾರೆ. ಅಂದರೆ ನೋಡಿ ಹೇಗೆ ಪಾಪ್ಯುಲರ್ ಕಲ್ಚರ್ ನಾವು ಕೃತಕವಾಗಿ ಕಟ್ಟು ಮಾಡಿಕೊಂಡಂಥ ಈ ಅನೇಕ ಬಂಧಗಳಿದೆಯಲ್ಲ, ಸಾಮಾಜಿಕ ಬಂಧಗಳನ್ನು ನಿರಸನಗೊಳಿಸಿ ಒಂದು ಹೊಸ ಕಲ್ಚರ್, ಅದನ್ನು ಪಾಪ್ಯುಲರ್ ಕಲ್ಚರ್ ಅಂತ ಹೇಳೋದು ನಾವು. ಬಹುಶಃ ರಾಜ್ಕುಮಾರ್ ಜನಪ್ರಿಯ ಸಂಸ್ಕೃತಿಗೆ ಕೊಟ್ಟ ಕೊಡುಗೆ ಅಸಾಮಾನ್ಯವಾದ್ದು ಮತ್ತು ಅದರ ಅಧ್ಯಯನದ ಆರಂಭವನ್ನು ನಮ್ಮ ಗೆಳೆಯ ಮಾಡಿದ್ದಾರೆ. ಇದನ್ನು ಇನ್ನಷ್ಟು ಮುಂದೆ ತೆಗೆದುಕೊಂಡು ಹೋಗುವ ಜವಾಬ್ದಾರಿ ಹೊಸ ವಿದ್ಯಾರ್ಥಿಗಳಿಗೆ ಇದೆ. ಅವರ ಒಂದೊಂದು ಸಿನಿಮಾಗಳನ್ನು ಕೂಡ ನಾವು ಇಟ್ಟುಕೊಂಡು ಜನಪ್ರಿಯ ಸಂಸ್ಕೃತಿಗೆ, ನಾನು ನನ್ನ ಉದಾಹರಣೆ ಯಾಕೆ ಕೊಟ್ಟಂದರೆ, ಇನ್ನೊಂದು ಸಿನಿಮಾ ತೋರಿಸಿದೆ ಸರ್ ನನ್ನ ತಾಯಿ ತಂದೆಯವರಿಗೆ. ಒಂದು 2-3 ವರ್ಷ ಕಳೆದ ಮೇಲೆ ಅವರಿಗೆ ಸಿನಿಮಾದಾಗ ಒಳ್ಳೆ ಅಭಿಪ್ರಾಯ ಬಂತಲ್ಲ, ತೊಂದರೆ ಇಲ್ಲ ಮಗ, ನೀನು ಆಗಾಗ ಸಿನಿಮಾ ನೋಡ್ಬೋದು ಅಂತ. ಯಾಕಂದ್ರೆ ಅವರ ತಲೆಯಲ್ಲಿ ಸಿನಿಮಾ ಅಂದರೆ ಭಕ್ತ ಕುಂಬಾರದಾಗಿರ್ತದೆ ಅಂತ. ಹಾಗಾಗಿ ನನಗೆ ಆ ಆತಂಕ ಮೀರಿ ಭಾಳ ಫ್ರೀ ಆಯಿತು. ಆಮೇಲೆ ಒಂದು ದಿವಸ ಭಾಳ ಸಂತೋಷದಿಂದ ಇನ್ನೊಂದು ರಾಜಕುಮಾರ ಸಿನಿಮಾ ಕರ್ಕೊಂಡೋದೆ, ಅದು ಶ್ರೀಕೃಷ್ಣ ದೇವರಾಯ. ಅದು ನೋಡಿ ನಮ್ಮ ಅಮ್ಮನಿಗೆ ಹಿಸ್ಟ್ರಿ ವರ್ತಮಾನ ಎಲ್ಲ ಮಿಕ್ಸಪ್ ಆಗಿ, ಮಗ ನೀ ದಿನಾ ಸಿನಿಮಾ ನೋಡಿದ್ರು ತೊಂದರೆ ಇಲ್ಲ ಮಗ, ಹೇಳಿ ಬಂದು ನೋಡಿ, ಒಂದು ಹೆಂಗೆ ಪಾಪ್ಯುಲರ್ ಕಲ್ಚರ್ ಎಮರ್ಜ್ ಆಗ್ತದೆ ನೋಡಿ. ಸಾಮಾನ್ಯ ಜನರಿಂದ ಎಮರ್ಜ್ ಆಗೋದು, ನಮ್ಮ ನಿಮ್ಮಂಥವರಿಂದ ಅಲ್ಲ. ಹಾಗಾಗಿ ಬಹುಶಃ ರಾಜ್ಕುಮಾರ್ ನಾನು ಒಂದ್ಸರಿ ಅವರನ್ನು ಒಂದೇ ಒಂದು ಸಾರಿ, ಈಗ ನಮಗೆಲ್ಲ ಏನಂದರೆ ನಾವೆಲ್ಲ ಹಳ್ಳಿಯಿಂದ ಬಂದವರು ಸರ್, ಭಾರಿ ಹಳ್ಳಿ ಸುಬ್ರಹ್ಮಣ್ಯ. ನಮ್ಮ ಊರಲ್ಲಿ ಬಸ್ ಇಳಿದು 10 ಕಿಲೋಮೀಟರ್ ನಡಿಬೇಕು. ನಮಗೆ ರಾಜ್ಕುಮಾರ್ ಅಂದರೆ ಎಲ್ಲ ಸ್ವರ್ಗಲೋಕದಲ್ಲಿರುವ ದೇವೇಂದ್ರನಾದರೂ ನೋಡ್ಬೋದು ಯಕ್ಷಗಾನದಲ್ಲಿ, ರಾಜ್ಕುಮಾರ್ ಎಲ್ಲಿ? ಒಂದು ಸರಿ ನಾನು ಡೆಲ್ಲಿ ಕರ್ನಾಟಕ ಸಂಘದ ಪ್ರೆಸಿಡೆಂಟ್ ಆಗಿದ್ದಾಗ ಅಲ್ಲಿ ಒಂದು ಕಟ್ಟಡ ಕಟ್ಟಬೇಕು ಅಂತ ಆಯಿತು. ಏನು ಮಾಡೋಣ, ದುಡ್ಡು ಎತ್ತಬೇಕಲ್ಲ ಅಲ್ಲಿ ದುಡ್ಡು. ನೀವು ನನಗೆ ಕೆಲವು ಹೇಳಿದರೆ ಭಾಳ ಬೇಗ ಕಾಂಟ್ರವರ್ಸಿ ಆಗ್ತದೆ ಅದು ನಮ್ಮ. ಆದರೆ ಕೆಲವು ಈಗ ಏನಾಗಿದೆ ಅಂದರೆ ಕೆಲವು ಸತ್ಯಗಳನ್ನು ಹೇಳಲಾಗದ ಪರಿಸ್ಥಿತಿಗೆ ಬಂದು ತಲುಪಿದ್ದೀವಿ ನಾವು. ಸುಳ್ಳೇ ಹೆಚ್ಚು ಜನಪ್ರಿಯವಾದಾಗ ಸತ್ಯವನ್ನು ಸುಳ್ಳು ಕೂಡ ತಿಂದು ಹಾಕ್ಬಿಡ್ತದೆ, ಹಂಗಾಗ್ಬಿಟ್ಟಿದೆ. ಏನಿರಲಿ, ಅಲ್ಲಿ ಒಂದು ಸಭೆ ಮಾಡಿದ್ದೀವಿ ನಾವು ಹೀಗೆ, ಏನು ಮಾಡೋದು, ಬಿಲ್ಡಿಂಗ್ ಒಂದು 8 ಕೋಟಿ ರೂಪಾಯಿದು ಪ್ಲ್ಯಾನ್ ರೆಡಿಯಾಗಿದೆ, ಹೆಂಗೆ ದುಡ್ಡು? ಒಬ್ಬ ಹೇಳಿದ, ಸರ್ ದೀಪಾವಳಿಲಿ ಪಟಾಕಿ ಮಾರೋಣ ಸರ್ ಅಂದ. ಇಲ್ಲೇ ನನ್ನ ಮಗನೇ, ದೀಪಾವಳಿಲಿ ಪಟಾಕಿ ಮಾಡಿದ್ರೆ ದುಡ್ಡೆಷ್ಟಯ್ಯ ಬರುತ್ತೆ, ಅಟ್ಲೀಸ್ಟ್ ಡ್ರೀಮ್ ಕನಸಾದರೂ ದೊಡ್ಡದು ಮಾಡು ಅಂತ ನಾನು. ಯಾಕೆ ನಾವು ಸಾಹಿತಿಗಳು ತಾನೆ, ನಾವು ಕನಸು ಕಾಣದಿದ್ರೆ ಹೆಂಗೆ? ಗಿರೀಶ್ ಕಾರ್ನಾಡ್ರು ಹೇಳಿದಾಗೆ ಕನಸುಗಳಿಲ್ಲದ ದಾರಿಯಲ್ಲಿ ಹೋಗುವುದು ಹೇಗೆ, ಬೆಳಕಿಲ್ಲದ ದಾರಿಯಲ್ಲಿ ಹೋಗಬಹುದು ಅಂತ ನಾವು ಅದನ್ನೆಲ್ಲ ನಂಬಿಕೊಂಡವರು. ಮತ್ತು ಕೊನೆಗೆ ಡಾಕ್ಟರ್ ರಾಜ್ಕುಮಾರ್ನ ಕರೀದು ಅಂತ ಆಯ್ತು ನೋಡಿ, ಅವ್ರು ಬಂದರು. ರಾಜ್ಕುಮಾರ್ ಬಂದು ರಾಜ್ಕುಮಾರ್ ನೈಟ್ ಮಾಡಿ ಕಟ್ಟಡಕ್ಕೆ ನಮಗೆ 18 ಲಕ್ಷ ರೂಪಾಯಿ ಸಂಪಾದನೆ ಆಯಿತು. ಅದರ ಪರಿಣಾಮವಾಗಿ ಇವತ್ತು ಡೆಲ್ಲಿ ಕರ್ನಾಟಕ ಸಂಘದ ಕಟ್ಟಡ, ನಾನು ಅಧ್ಯಕ್ಷನಾಗಿದ್ದಾಗ ಇನಾಗ್ರೇಷನ್ ಆಯಿತು, ತಮ್ಮಲ್ಲಿ ಕೆಲವರೆಲ್ಲ ಬಂದಿದ್ದೀರಿ. ಅದರ ಮೂಲದಲ್ಲಿ, ಅದರ ಬೇರಿನಲ್ಲಿ ಡಾಕ್ಟರ್ ರಾಜ್ಕುಮಾರ್ ಇದ್ದಾರೆ. ಅವರು ಬಂದು ರಾಜ್ಕುಮಾರ್ ನೈಟ್ ಮಾಡಿ, ಆಮೇಲೆ ಸಾವಿರಾರು ಜನ ಬಂದು ಸಿರಿ ಫೋರ್ಟ್ ಆಡಿಟೋರಿಯಮಲ್ಲಿ ನಿಮ್ಮ ಬಿಲ್ಡಿಂಗಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಹಾಡು ಹೇಳಿ, ಅದು ನಿಮಗೆ ಗೊತ್ತಿದೆ, ನಾನು ರಾಜ್ಕುಮಾರನ್ನ ಎಕ್ಸ್ಪ್ಲೈನ್ ಮಾಡುವಷ್ಟು ನನ್ನ ಭಾಷೆ ಪದ ಸಾಲದವರು, ಒಂದು ಚೆಕ್ ಕೂಡ ಕೊಟ್ಟು ಆಶೀರ್ವಾದ ಮಾಡಿ ಹೋದರು. ಆವಾಗ ನನಗೆ ಅವರನ್ನು ಮುಟ್ಟುವ ಅವಕಾಶ ಬಂತು. ನೋಡಿ, ಈ ಅಸ್ಪೃಶ್ಯತೆ ಎಂಬುದು ಹೆಂಗೆಲ್ಲ ಇರ್ತದೆ ಅಂತಂದರೆ ನಮಗೆ ದೊಡ್ಡವ್ರನ್ನ ಮುಟ್ಟೋದಕ್ಕೂ ಆಗಲ್ಲ, ಆದರೆ ರಾಜ್ಕುಮಾರನ ಮುಟ್ಟುವ ಅವಕಾಶ ಬಂತು. ನನ್ನನ್ನು ಹಿಂಗೆ ಹಿಡ್ಕೊಂಬಿಟ್ರು ಅವರು, ಒಳ್ಳೇದು ಮಾಡಲಿ ಅಂತ. ಎಲ್ಲ ಜೀವನದ ನೋಡಿ, ಒಂದು ನಾನು ಹಿಂದೆ ಇದೇ ಸಭೆಯಲ್ಲಿ ಒಂದು ಮಾತು ಹೇಳಿ ನಿಲ್ಲಿಸ್ತೇನೆ. ನಾವು ಕಾಲಕ್ಕೆ ಬೈತೀವಿ, ಬೇರೆ ಬೇರೆ ಬೈತೀವಿ, ಕಾಲ ಕೆಟ್ಟೋಯ್ತು ಅಲ್ಲ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅಂತ ಒಬ್ಬ ನಟ ಇದ್ದ ಕಾಲದಲ್ಲಿ ನಾವು ನೀವೆಲ್ಲ ಬದುಕಿದ್ದೀವಲ್ಲ, ಇದು ನನ್ನ ಬದುಕಿನ ಭಾಳ ದೊಡ್ಡ ಭಾಗ್ಯ ಅಂತ ಹೇಳಿ ಭಾಳ ಒಳ್ಳೆ ಪುಸ್ತಕವನ್ನು ಅದ್ದೇ ಬರೆದಿದ್ದಾರೆ. ಅದರ ಬಗ್ಗೆ ಚಹಾ ಮೇಡಮ್ ಎಲ್ಲ ಹೇಳಿದ್ದಾರೆ. ಬಹುಶಃ ಇಂಥ ಕೆಲಸಗಳು, ಜನಪ್ರಿಯ ಸಂಸ್ಕೃತಿಯನ್ನು ಗಂಭೀರವಾಗಿ ಅಧ್ಯಯನ ಮಾಡುವ ಕೆಲಸಗಳು ಇನ್ನು ಹೆಚ್ಚು ನಡಿಬೇಕು. ಆ ಕ್ಷೇತ್ರ ಸ್ವಲ್ಪ ಬರಡಾಗಿದೆ ಮೇಡಮ್, ತಮಗೆ ಗೊತ್ತಿದೆ ಅದು. ನಾವು ಜಾನಪದ ಅಂತ ಅಭ್ಯಾಸ ಮಾಡ್ತೀವಿ, ಶಿಷ್ಟ ಅಂತ ಅಭ್ಯಾಸ ಮಾಡ್ತೀವಿ, ಆದರೆ ಯಾರು ಶಿಷ್ಟ ಮತ್ತು ಜಾನಪದವನ್ನು ಕ್ಲಬ್ಬು ಮಾಡಿದ್ರಲ್ಲ ಸರ್, ಅವರು ಕನ್ನಡದಲ್ಲಿ ಭಾಳ ದೊಡ್ಡ ಕಲಾವಿದರಾಗಿದ್ದಾರೆ, ಭಾಳ ದೊಡ್ಡ ಲೇಖಕರು ಕೂಡ ಆಗಿದ್ದಾರೆ. ಪಂಪನ ಮಾತು ಹೇಳಿ ನಿಲ್ಲಿಸ್ತೀನಿ ನಾನು. ಒತ್ತಿ ತರುಂಬಿನಿಂದ ರಿಪುಭೂಜ ಸಮಾಜದ ಬೇರ್ಗಳ ನಬಕ್ಕೆತ್ತದೆ ಪಂಪ, ಕ್ಲಾಸಿಕಲ್ ಕವಿ ಅವನು. ಒತ್ತಿ ತರುಂಬಿನಿಂದ ರಿಪು, ನನ್ನ ಎದುರಿರುವ ವೈರಿಗಳ ವೈರಿಗಳ ಬೇರುಗಳನ್ನು ತೆಗೆದು ಆಕಾಶಕ್ಕೆ ಹಿಡಿತೀನಿ ಅಂತ. ಒಂದು ಬೇರನ್ನು ತೆಗೆದು ಆಕಾಶಕ್ಕೆ ಹಿಡಿತೀನಿ ಅಂತ ಹೇಳುವ ನಂಬಿಕೆ ಇದೆಯಲ್ಲ, ಅದು ಜನಪದ ನಂಬಿಕೆ. ಕೆಲವು ಗಿಡಗಳನ್ನು ನಾವು ಒಂದು ಕಡೆಯಿಂದ ತಕೊಂಡು ಇನ್ನೊಂದು ಕಡೆ ನೆಡುವಾಗ ಬೇರು ಆಕಾಶಕ್ಕೆ ಕಾಣಬಾರದು ಅಂತಿದೆ, ಆಕಾಶಕ್ಕೆ ತೋರಿಸಿದರೆ ಸತ್ತು ಹೋಗ್ತದೆ. ಅಂದರೆ ಒಂದು ಜನಪದ ನಂಬಿಕೆ ಪಂಪನ ವಿಕ್ರಮಾರ್ಜುನ ವಿಜಯದಲ್ಲಿ ಒಂದು ಶಿಷ್ಟಕಾವ್ಯವಾಗಿ ಬಂದಾಗ ಶಿಷ್ಟ ಸಂಪ್ರದಾಯ ಮತ್ತು ಜನಪದ ಸಂಪ್ರದಾಯ ಒಂದು ಕ್ಲಾಸಿಕಲ್ ಸಂಪ್ರದಾಯದಲ್ಲಿ ಮಿಕ್ಸ್ ಆಗೋದಿದೆಯಲ್ಲ, ಇದು ರಾಜ್ಕುಮಾರ್ ಮಾದರಿ. ಇದು ರಾಜ್ಕುಮಾರ್ ಮಾದರಿ ಇದು. ಆದ್ದರಿಂದ ರಾಜ್ಕುಮಾರ್ ಮಾದರಿಗೆ, ಈ ಜನಪ್ರಿಯ ಮಾದರಿಗೆ ಕನ್ನಡ ಪರಂಪರೆಯಲ್ಲೇ ಒಂದು ಎಳೆ ಇದೆ. ಅದನ್ನು ನಾವು ಬೇರೆ ಸಂದರ್ಭದಲ್ಲಿ ಚರ್ಚೆ ಮಾಡೋಣ, ಅಧ್ಯಯನ ಮಾಡೋಣ. ಏನೇ ಇರಲಿ, ಇಂಥ ಒಂದು ಕಾರ್ಯಕ್ರಮ ಆಯೋಜಿಸಿದ ಈ ಸಣ್ಣ ಗ್ಯಾಂಗ್ ಏನಿದೆ ಅದಕ್ಕೆ ಮತ್ತು ಅದ್ದೆ ಅವರಿಗೆ ಮತ್ತು ಇಬ್ಬರು ಕಲಾವಿದರು ಬಂದು ರಾಜ್ಕುಮಾರ್ ಅವರಿಗೆ ಗೌರವ ಕೊಟ್ಟಿದ್ದಾರೆ. ಅವರಿಗೆ ಮೇಡಮ್ ಭಾಳ ಚೆನ್ನಾಗಿ ಅದರ ಬಗ್ಗೆ ಮಾತಾಡಿದರು. ಮಮತಾ ಭಾಳ ನಿಷ್ಠೆಯಿಂದ, ನಾನು ಇಷ್ಟು ಚಂದದ ಪುಸ್ತಕ ಪ್ರಿಂಟ್ ಆಗಿದ್ದು ನೋಡಿದ್ದೆ ಕಡಿಮೆ, ಎಷ್ಟು ಚಂದ ಪ್ರಿಂಟ್ ಆಗಿದೆ ಅಂತ ನೋಡಬೇಕು ನೀವು. ಅಂದರೆ ಒಂದು ಮಾತು ಏನಂದರೆ, ನಾನು ಡೆಲ್ಲಿಲಿದ್ದೆ 25 ವರ್ಷ, ಕನ್ನಡ ಪುಸ್ತಕಗಳಷ್ಟು ಚಂದ ಆಗಿ ಪ್ರಿಂಟ್ ಆಗುವ ಪುಸ್ತಕಗಳು ಭಾರತದ ಯಾವ ಭಾಷೆಯಲ್ಲೂ ಕೂಡ ಇಲ್ಲ. ಇದರ ಕವರು, ಇದರ ಡಿಸೈನು, ಇವರು ಬಳಸುವ ಪೇಪರು, ಆ ಪುಸ್ತಕವನ್ನು ಎದೆಗಪ್ಪಿಕೊಳ್ಳುವ ರೀತಿ ಅದ್ಭುತ. ನೀವು ಹಿಂದಿಯಲ್ಲಿ ಒಂದು ಪುಸ್ತಕವನ್ನು 10,000 ಪ್ರತಿ ಹಾಕ್ತಾರೆ, ಲದ್ದಿ ಪೇಪರ್ನಲ್ಲಿ ಹಾಕ್ತಾರೆ, ನೋಡೋಕ್ಕೆ ಆಗಲ್ಲ, ದುಡ್ಡು ಕೊಟ್ಟು ತಗೊಳ್ಬೇಕು ಅಂತ ಆಗಲ್ಲ, ಇದನ್ನು ದುಡ್ಡು ಕೊಟ್ಟು ತಗೊಳ್ಳುವ ಅಂತಾಗುತ್ತೆ. ರಾಜ್ಕುಮಾರ್ ಎಲ್ಲ ಪುಸ್ತಕಗಳು ಸರ್. ಹಾಗಾಗಿ ತುಂಬ ಪ್ರೀತಿಯಿಂದ ಮಮತಾ ಇದನ್ನು ಕೌದಿ ಪ್ರಕಾಶನದಿಂದ ಪ್ರಿಂಟ್ ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು ಹೇಳಿ. ಉದ್ದ ಮಾತಾಡಲಿಲ್ಲಲ್ಲ ಹೇಳಿ ನಮಸ್ಕಾರ. ಎಸ್.